ವೈಯಕ್ತಿಕ ಪ್ರತಿಷ್ಠೆಗೆ ಗ್ರಾಮಕ್ಕೆ ದಿಗ್ಬಂಧನ. ಗ್ರಾಮಕ್ಕೆ ಸಂಪರ್ಕ ಪ್ರಮುಖ ರಸ್ತೆ ಮತ್ತು ಬಂಡಿದಾರಿ ರಸ್ತೆಗಳಿಗೆ ದಿಗ್ಬಂಧನ. ಗ್ರಾಮದ ರಸ್ತೆ ಬಂದ್ ಹಿನ್ನೆಲೆ ಓಡಾಡಲು ಆಗದ ಗ್ರಾಮಸ್ಥರ ಪರದಾಟ. ದೊಡ್ಡಬಳ್ಳಾಪುರ ತಾಲೂಕಿನ ಮಾಕಳಿ ಗ್ರಾಮದಲ್ಲಿ ಘಟನೆ. ಗ್ರಾಮದ ಶ್ರೀನಿವಾಸ ಗೌಡ ಎಂಬುವರಿಂದ ಬಂಡಿದಾರಿ ರಸ್ತೆ ಅಗೆದು ಗ್ರಾಮಸ್ಥರ ಓಡಾಟಕ್ಕೆ ಅಡ್ಡಿ. ಬಂಡಿದಾರಿಗೆ ಅಡ್ಡಿ ಹಿನ್ನೆಲೆ ಗ್ರಾಮಸ್ಥರಿಂದ ಪ್ರಮುಖ ದಾರಿ ಬಂದ್ ಮಾಡಿ ಆಕ್ರೋಶ. ಬಂಡಿ ದಾರಿ ಓಡಾಡಲು ಬಿಟ್ರೆ ಪ್ರಮುಖ ರಸ್ತೆ ಬಿಡೋದಾಗಿ ಪಟ್ಟು. ಬಂಡಿ ದಾರಿಗೆ ಕಲ್ಲು ಮುಳ್ಳು ಹಾಕಿ ಬಂದ್ ಮಾಡಿದ್ರೆ ಪ್ರಮುಖ ರಸ್ತೆಗೆ ಟ್ರ್ಯಾಕ್ಟರ್ ಅಡ್ಡಲಾಗಿಟ್ಟು ಪ್ರತಿಭಟನೆ. ದಶಕಗಳಿಂದ ಓಡಾಡ್ತಾ ಇದ್ದ ಬಂಡಿದಾರಿ ರಸ್ತೆಯನ್ನ ಓಡಾಟಕ್ಕೆ ಬಿಡುವಂತೆ ಪಟ್ಟು. ಒಂದು ದಾರಿ ಬಿಡದಿದ್ರೆ ಬೇರೆ ದಾರಿನೂ ಬಿಡಲ್ಲ ಅಂತ ಆಕ್ರೋಶ. ಕೃಷಿ ಚಟುವಟಿಕೆ ಸೇರಿ ನಗರಕ್ಕೆ ತೆರಳಲು ಆಗದೆ ಗ್ರಾಮಸ್ಥರ ಪರದಾಟ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಮಾಕಳಿ ಗ್ರಾಮ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ದಾರಿ ಬೇಕು, ದಾರಿ ಬೇಕು, ದಾರಿ ಬೇಕು.
ಅನ್ಯಾಯ, ಅನ್ಯಾಯ, ಧಿಕ್ಕಾರ, ಧಿಕ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.